Ranya gold smuggling case ತನಿಖೆಯಲ್ಲಿ ದಿನಕ್ಕೊಂದು ರಹಸ್ಯಗಳು ಬದಲಾಗ್ತಾನೆ ಇವೆ. ಇದೀಗ ರನ್ಯಾ ಮೊಬೈಲ್ ತಪಾಸಣೆ ವೇಳೆ ವಾಟ್ಸ್ಆಪ್ ಕಾಲ್ಸ್ನಲ್ಲಿ ಹಲವು ಅನುಮಾನ ಉಂಟಾಗಿದೆ. ಇನ್ನೊಂದೆಡೆ ಬರೋಬ್ಬರಿ ಹನ್ನೊಂದು ವರ್ಷಗಳ ಹಿಂದೆ ನಡೆದಿದ್ದಂತಹ ಇಲವಾಲ ದರೋಡೆ ಕೇಸ್ ತನಿಖೆಗೆ ಮರುಜೀವ ಸಿಗುತ್ತಾ ಅನ್ನೋ ಪ್ರಶ್ನೆಗಳು ಕೂಡ ಇದ್ದಿವೆ. ಯಾಕೆ ಅಂದ್ರೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಸಿಬಿಐಗೆ ಹನ್ನೊಂದು ಪುಟಗಳ ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಇಲವಾಲ ದರೋಡೆ ಕೇಸ್ನಲ್ಲಿ ರನ್ಯಾ ಮಲತಂದೆ ರಾಮಚಂದ್ರ ರಾವ್ ಹೆಸರು ಕೇಳಿ ಬಂದಿದ್ದರ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದಾರೆ.
Ranya gold smuggling ದಿನಕ್ಕೊಂದು ಸೀಕ್ರೆಟ್ ಬಯಲು. ಇದೀಗ ರನ್ಯಾ ಚಿನ್ನ ಸ್ಮಗ್ಲಿಂಗ್ ಜೊತೆ ಇಲವಾಲ ಕೇಸ್ ಲಿಂಕ್. ಕೇವಲ ರಾಜ್ಯವಷ್ಟೇ ಅಲ್ಲ, ದೇಶದ ಗಮನವನ್ನೇ ಸೆಳೆದಿರುವುದು ನಟಿ Ranya smuggling case. D R I ಅಧಿಕಾರಿಗಳು ತನಿಖೆಗೆ ಇಳಿದಾಗಿನಿಂದ ದಿನಕ್ಕೊಂದು ರಹಸ್ಯ ಬಯಲಾಗ್ತಾನೆ ಇವೆ. ದುಬೈನಿಂದ ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಚಿನ್ನವನ್ನ ಭಾರತಕ್ಕೆ ಕಳ್ಳ ಸಾಗಣೆ ಮಾಡಿರೋ ಪ್ರಕರಣದ ತನಿಖೆಯನ್ನ ಇನ್ವೆಸ್ಟಿಗೇಷನ್ ಟೀಮ್ ಗಂಭೀರವಾಗಿ ತೆಗೆದುಕೊಂಡಿದೆ. ಕೇಂದ್ರ ಸರ್ಕಾರದ ಕಸ್ಟಮ್ಸ್ ಇಲಾಖೆ, ವಿಮಾನ ನಿಲ್ದಾಣಗಳ ಪ್ರಾಧಿಕಾರ, ರಾಜತಾಂತ್ರಿಕ ಕಚೇರಿ ಅಧಿಕಾರಿಗಳು ಭದ್ರತಾ ಸಿಬ್ಬಂದಿಯನ್ನ ವಿಚಾರಣೆಗೊಳಪಡಿಸಿವೆ. ಇದೇ ವೇಳೆಯೇ ನೋಡಿ, ಗೋಲ್ಡ್ ರಾಣಿ ಕಹಾನಿ ಬಗ್ಗೆ ಏರ್ಪೋರ್ಟ್ ಸಿಬ್ಬಂದಿಗೆ ಕಾಲ್ ಮಾಡಿದ್ಯಾರು ಅನ್ನೋದು ಗಮನ ಸೆಳೀತಿದೆ. ರನ್ಯಾ ಅರೆಸ್ಟ್ ಆಗ್ತಿದ್ದಂತೆ ಏರ್ಪೋರ್ಟ್ ಸಿಬ್ಬಂದಿಗೆ ಬಂದ ಕಾಲ್. ರನ್ಯಾ ಮೊಬೈಲ್ ಪರಿಶೀಲನೆ ವೇಳೆ ವಾಟ್ಸ್ಆಪ್ ಕಾಲ್ ರಹಸ್ಯ. gold smuggling ಜಾಲದಲ್ಲಿ ಯಾರ ನೆರವಿದೆ ಅನ್ನೋದನ್ನ ಭೇದಿಸಲು ಡಿಆರ್ಐ ಸಕ್ರಿಯವಾಗಿದೆ. ಇದೀಗ ರನ್ಯಾ ಮೊಬೈಲ್ ಪರಿಶೀಲಿಸುವ ಟೈಮ್ನಲ್ಲಿ ನೋಡಿ ಒಂದು ವಾಟ್ಸ್ಆಪ್ ಕಾಲ್ ರಹಸ್ಯ ಬೆಳಕಿಗೆ ಬಂದಿದೆ. ಆ ದಿನ ನಟಿ ರನ್ಯಾ ಅರೆಸ್ಟ್ ಆಗ್ತಿದ್ದಂಗೆ ಏರ್ಪೋರ್ಟ್ ಸಿಬ್ಬಂದಿಗೆ ಕರೆ ಬಂದಿರೋದು ಗೊತ್ತಾಗಿದೆ. ಅಷ್ಟಕ್ಕೂ ಈ ಕಾಲ್ ಮಾಡಿದ್ದು ಯಾರು ಅನ್ನೋದು ತುಂಬಾ ಕುತೂಹಲ ಕೆರಳಿಸಿದೆ. ಹಿರಿಯ ಅಧಿಕಾರಿಯೊಬ್ಬರು ಸಿಬ್ಬಂದಿ ಜೊತೆ ಅದೇ ವೇಳೆ ಮಾತನಾಡುವಂತಹ ಸೀಕ್ರೆಟ್ ಏನಿತ್ತು ಅನ್ನೋದು ಬಯಲಾಗಿದೆ. ಆ ಒಂದು ಕರೆ ಸುತ್ತ ಅನುಮಾನಗಳ ಹುತ್ತವೇ ಬೆಳೆದು ನಿಂತಿದೆ. ಇಲವಾಲ ಕೇಸ್ಗೂ ಗೋಲ್ಡ್ ಸ್ಮಗ್ಲಿಂಗ್ಗೂ ಇದೆಯಾ ಲಿಂಕ್? ಹನ್ನೊಂದು ವರ್ಷಗಳ ನಂತರ ಇಲವಾಲ ದರೋಡೆ ಕೇಸ್ ಹಲ್ಚಲ್.
ಒಂದೆಡೆ ನಟಿ ರನ್ಯಾ gold smuggling ತನಿಖೆ ವೇಗವಾಗಿದ್ರೆ, ಮತ್ತೊಂದೆಡೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೈಸೂರಿನ ಇಲವಾಲ ಬಳಿ ನಡೆದ ದರೋಡೆ ಕೇಸ್ ಮತ್ತೆ ಮುನ್ನೆಲೆಗೆ ಬಂದಿದೆ. ಯಾಕಂದ್ರೆ ಆ ಕೇಸ್ಗೆ ಮರುಜೀವ ಕೊಡಬೇಕು ಅಂತ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಸಿಬಿಐಗೆ ಪತ್ರ ಬರೆದಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂಬತ್ತು ಪುಟಗಳ ಪತ್ರದಲ್ಲಿ ಏನೆಲ್ಲ ಅಂಶವಿದೆ ಅನ್ನೋದು ಕುತೂಹಲ ಕೆರಳಿಸಿದೆ. Ranya Rao case ಜೊತೆ ಇಲವಾಲ ಕೇಸ್ ತನಿಖೆಗೆ ಮನವಿ ಮಾಡಿದ್ದಾರೆ. ಹಾಗಾದ್ರೆ ಇಲವಾಲ ಕೇಸ್ಗೂ gold smuggling ಪ್ರಕರಣಕ್ಕೂ ಲಿಂಕ್ ಇದೆಯಾ ಅನ್ನೋ ಚರ್ಚೆ ಕೇಳಿ ಬರ್ತಿದೆ.
ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ ಒಂಬತ್ತು ಕೆಜಿ ಚಿನ್ನ ಕಳ್ಳಸಾಗಾಣಿಕೆ ಬಗ್ಗೆ ಒಂದು ದೂರು ದಾಖಲಾಗಿತ್ತು. ಅಂದ್ರೆ ಸಾಕಷ್ಟು ದೂರುಗಳನ್ನು ನಾನು ನೀಡಿದ್ದೆ. ಸೊ ಈ ಸಂಬಂಧ ಒಂದು ಇಲವಾಲ ಪೊಲೀಸ್ ಠಾಣೆಯಲ್ಲಿ ಒಂದು ಬಾರ್ ಎರಡ್ ಸಾವಿರದ ಹದಿನಾಲ್ಕು ಅಂದ್ರೆ ಪ್ರಕರಣ ದಾಖಲಾಗಿತ್ತು. ಅಂದ್ರೆ ಆ ಕಲ್ಪಕನ ಬಸ್ ಅನ್ನು ತಪಾಸಣೆ ಮಾಡೋ ಸಂದರ್ಭದಲ್ಲಿ ಅಕ್ರಮವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಗಣೆ ಮಾಡಿದ ಪತ್ತೆ ಆಗಿದ್ರಿಂದ ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ಹನ್ನೊಂದು ವರ್ಷಗಳಾಗಿದೆ. ಆದ್ರೆ ಆ ಪ್ರಕರಣ ಸಂಬಂಧಪಟ್ಟ ಇದುವರೆಗೂ ಕೂಡ ತನಿಖೆ ನಡೆಸಿ ಅಂತಿಮ ವರದಿ ಸಲ್ಲಿಸಿಲ್ಲ. ಇದಾದ ನಂತರ ದಾಖಲಾಗಿದ್ದಂತ ತನಿಖೆಯಲ್ಲಿ ಆ ಪ್ರಕರಣ ಆ ಒಂದು ಪ್ರಕರಣದ ದೂರನ್ನ ಅಳವಡಿಸ್ಕೊಳ್ಳಿ ಅಂತೇಳಿ ಕೋರ್ಟ್ ಕೋರ್ಟ್ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ.
ಆಗ ಇಲವಾಲ ದರೋಡೆ ಕೇಸ್ನಲ್ಲಿ ರನ್ಯಾ ಮಲತಂದೆ ರಾಮಚಂದ್ರರಾವ್ ಹೆಸರು ಕೇಳಿ ಬಂದಿತ್ತು. ಅಂದು ಎರಡು ಪಾಯಿಂಟ್ ಎರಡು ಏಳು ಕೋಟಿ ಎರಡು ಕೆಜಿ ಚಿನ್ನ ದರೋಡೆ ಬಗ್ಗೆ ಪೊಲೀಸರ ಮೇಲೆ ದೂರು ಕೂಡ ಕೇಳಿ ಬಂದಿತ್ತು. I G P Ramachandra Rao gunman, south ಠಾಣೆ ಸಿಬ್ಬಂದಿ, ಡಿವೈಎಸ್ಪಿ ಸ್ಕ್ವಾಡ್ ಮೇಲೆ ದರೋಡೆ ಆರೋಪ ಕೇಳಿ ಬಂದಿತ್ತು. ಆನಂತರ ಸರ್ಕಾರ ಸಿಐಡಿ ತನಿಖೆಗೆ ವಹಿಸಿತ್ತು. ನಿರಂತರ ತನಿಖೆ ಬಳಿಕ ಎಲ್ಲರೂ ಆರೋಪ ಮುಕ್ತರಾಗಿದ್ರು.
ಸಾಗಾಣಿಕೆ ಮಾಡದಿರೋ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ನಮಗೆಲ್ಲೂ ಆ ಸೂಚನೆ ಕೊಟ್ಟಿಲ್ಲ. ಹಾಗಾಗಿ ನಾವು ಅದ್ರ ಬಗ್ಗೆ ತನಿಖೆ ಮಾಡಲ್ಲ ಅಂತೇಳಿ ಒಂದು ಉದಾಸೀನವಾಗಿ ನಡ್ಕೊಂಡು ಆ ಪ್ರಕರಣ ಮುಚ್ಚಿ ಹಾಕಿದ್ರು. ಸೊ ನಾನು ಸಾಕಷ್ಟು ಹೋರಾಟಗಳನ್ನ ಮಾಡಿ ಸೊ ಅನಿವಾರ್ಯವಾಗಿ ಕೈ ಬಿಟ್ಟಿದ್ದೆ. ಈಗ ಆ ಏನ್ Ranya Rao ಅವರು ಹದಿನಾಲ್ಕು ಕೆಜಿ ಚಿನ್ನವನ್ನ ಕಳ್ಳಸಾಗಾಣಿಕೆ ಮಾಡಿ ಅಂತೇಳಿ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ತನಿಖೆ ನಡೀತಿರೋದ್ರಿಂದ ಆ ಒಂದು ಪ್ರಕರಣ ಜೊತೆಗೆ ಈ ಪ್ರಕರಣವನ್ನು ಸೇರಿಸಿಕೊಂಡು ಈ ಮುಚ್ಚಿ ಹೋಗಿರತಕ್ಕಂಥ ಪ್ರಕರಣನ ಒಂದು ಮತ್ತೆ ತನಿಖೆ ಮಾಡಿ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಎಷ್ಟರ ಮಟ್ಟಿಗೆ ಒಂದು ಕಳ್ಳಸಾಗಾಣಿಕೆ ನಡೆದಿರಬಹುದು, ಇದಕ್ಕೆ ಆ ಅಂದಿನ ಪೊಲೀಸ್ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಸಹಕಾರ ನೀಡಿದ್ದಾರೆ, ಅವರು ಹೊಣೆಗಾರರಾಗಿದ್ದಾರೆ, ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಸಿಬಿಐ ಮನವಿ ದೂರನ್ನ ಕೊಟ್ಟಿದ್ದೀನಿ.
ದೂರಿನ ಜೊತೆಗೆ ವಿಡಿಯೋ ಸಾಕ್ಷಿಗಳು ಹಾಗೂ ಇತರ ದಾಖಲೆಗಳನ್ನ ಸಲ್ಲಿಸಿರುವ ಸ್ನೇಹಮಯಿ ಕೃಷ್ಣ ಎರಡು ಸಾವಿರದ ಹದಿನಾಲ್ಕರಿಂದಲೇ ಈ ರೀತಿ ಚಿನ್ನ ಕಳ್ಳ ಸಾಗಣೆ ನಡೆದುಕೊಂಡು ಬರುತ್ತಿರೋ ಮಾಹಿತಿ ನೀಡಿದ್ದಾರೆ ಎನ್ನಲಾಗಿದೆ. ಪೊಲೀಸರು ಸರಿಯಾಗಿ ತನಿಖೆ ಮಾಡಿ ಆರೋಪಿಗಳನ್ನ ಪತ್ತೆ ಹಚ್ಚಿದರೆ ಇಂತಹ ಪ್ರಕರಣ ಮರುಕಳಿಸುವುದನ್ನ ತಡೆಯಬಹುದಿತ್ತು ಎಂದಿದ್ದಾರೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ. ನಟಿ ರನ್ಯಾ gold smuggling case ಜೊತೆಗೆ ಹನ್ನೊಂದು ವರ್ಷಗಳ ಬಳಿಕ ಇಲವಾಲ ಚಿನ್ನ ದರೋಡೆ ಕೇಸ್ ಭಾರಿ ಸದ್ದು ಮಾಡೋ ಎಲ್ಲ ಲಕ್ಷಣ ಕಾಣಿಸ್ತಿವೆ.
ಇಲವಾಲ ಚಿನ್ನ ದರೋಡೆ ಕೇಸ್ಗೂ ರನ್ಯಾ ಚಿನ್ನ ಸ್ಮಗ್ಲಿಂಗ್ ಕೇಸ್ಗೂ ಲಿಂಕ್ ಇದೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಮಯಿ ಕೃಷ್ಣ ಅದನ್ನ ಹೇಳ್ತಾ ಇದ್ದಾರೆ. ಬಗೆದಷ್ಟು ಬಯಲಾಗ್ತಾ ಇದೆ ಸ್ಮಗ್ಲಿಂಗ್ ರಾಣಿಯ ಗೋಲ್ಡ್ ರಹಸ್ಯ. ಏರ್ಪೋರ್ಟ್ ಸಿಬ್ಬಂದಿಗೆ ಕಾಲ್ ಮಾಡಿದ್ ಯಾರು? ರನ್ಯಾ ಅರೆಸ್ಟ್ ಆದ್ಲು ಅಂತ ಗೊತ್ತಾದ ತಕ್ಷಣ ಏರ್ಪೋರ್ಟ್ ಸಿಬ್ಬಂದಿಗೆ ಯಾರು ಕಾಲ್ ಮಾಡಿದ್ರು? ಯಾಕೆ? ಯಾರಾದ್ರೂ ಅಧಿಕಾರಿನ ಅವರು ಅಥವಾ ಯಾರವರು? ಯಾರು ರನ್ಯಾರನ್ನ ರಕ್ಷಣೆ ಮಾಡ್ತಾ ಇದ್ದಂತವ್ರು, ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಂತವ್ರು ಯಾರು? ಆ ಒಂದು ಕರೆ ಸುತ್ತ ನೂರಾರು ಅನುಮಾನಗಳ ಹುತ್ತವೇ ಎದ್ದಿದೆ. ಏರ್ಪೋರ್ಟ್ ಸಿಬ್ಬಂದಿ ಜೊತೆ ಅಂಥ ಸೀಕ್ರೆಟ್ ಏನಿತ್ತು? ರನ್ಯಾ ಅರೆಸ್ಟ್ ಆಗ್ತಿದ್ದಂತೆ ವಾಟ್ಸ್ಆಪ್ ಕಾಲ್ಸ್ ಶುರುವಾಯ್ತಾ? ನಾರ್ಮಲ್ ಕಾಲ್ಸ್ ಆದ್ರೆ ರೆಕಾರ್ಡ್ ಆಗತ್ತೆ, ಗೊತ್ತಾಗತ್ತೆ ಅಂತ ವಾಟ್ಸ್ಆಪ್ ಕಾಲ್ಸ್ ಅಲ್ಲಿ ಮಾತನಾಡಿದ್ರ? ವಾಟ್ಸ್ಆಪ್ ಕಾಲ್ ಮಾಡಿದ್ದು ಯಾಕೆ ಆ ಹಿರಿಯ ಅಧಿಕಾರಿ? ಯಾರದು? ಮತ್ತೆ ಏನೆಲ್ಲ ಹೇಳಿದ್ರು? ಮೊಬೈಲ್ ಪರಿಶೀಲನೆ ವೇಳೆ ಈಗಾಗಲೇ ವಾಟ್ಸ್ಆಪ್ ಕಾಲ್ ರಹಸ್ಯ ಲೀಕ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇಲವಾಲ ಕೇಸ್ಗೂ gold smuggling ಪ್ರಕರಣಕ್ಕೂ ಲಿಂಕ್ ಕೂಡ ಕಂಡು ಕಂಡು ಬರ್ತಾ ಇದೆ ಅಂತ ಈ ಇಲವಾಲ ಕೇಸಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಈ ಕೇಸಲ್ಲಿ ದೂರು ಕೊಟ್ಟಿದ್ದಂತಹ ಇದೇ ಸ್ನೇಹಮಯಿ ಕೃಷ್ಣ ಈಗ ಮತ್ತೆ ಪತ್ರ ಬರೆದಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿದ್ದಂತಹ ಕೇಸ್ ಅದು, ಅದಕ್ಕೀಗ ಮರುಜೀವ ಸಿಗತ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಆಗ ರನ್ಯಾ ಮಲತಂದೆ ರಾಮಚಂದ್ರ ರಾವ್ ಹೆಸರು ಈ ಇಲವಾಲ ಕೇಸಲ್ಲಿ ಕೇಳಿಬಂದಿತ್ತು. ಎರಡು ಪಾಯಿಂಟ್ ಇಪ್ಪತ್ತೇಳು ಕೋಟಿ ಎರಡು ಕೆಜಿ ಚಿನ್ನ ದರೋಡೆ ಆಗಿದ್ದಂತಹ ಒಂದು ಪ್ರಕರಣ ಅದು. ಇದು ಸಾಕಷ್ಟು ಹಲ್ಚಲನ್ನ ಸೃಷ್ಟಿ ಮಾಡಿತ್ತು. ಈ ಕೇಸ್ನಲ್ಲಿ ಪೊಲೀಸರ ವಿರುದ್ಧವೇ ದೂರು ದಾಖಲಾಗಿದ್ದಂಥದ್ದು. ಐಜಿಪಿ ರಾಮಚಂದ್ರ ರಾವ್ ಗನ್ಮ್ಯಾನ್ ಸಿಬ್ಬಂದಿ ವಿರುದ್ಧ ತನಿಖೆ ಕೈಗೊಳ್ಳಲಾಗಿತ್ತು. ಪ್ರಕರಣ ಸಿಐಡಿ ತನಿಖೆಗೆ ಹೋಗಿತ್ತು. ಸಿಐಡಿ ತನಿಖೆಯ ಬಳಿಕ ಎಲ್ಲರೂ ಆರೋಪ ಮುಕ್ತರಾಗಿ ಹೊರಬಂದಿದ್ರು. ಇದೀಗ ಪುನಃ ತನಿಖೆಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಆಗ್ರಹಿಸಿದ್ದಾರೆ. ಸಿಬಿಐಗೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಪತ್ರ ಕೂಡ ಬರೆದಿದ್ದಾರೆ.